ಮಾಳದಕ್ಕಲು ಧರ್ಮ ಕರೆಕ್ಟ್ ಸತ್ಯ ಕರೆಕ್ಟ್ ಬೋಳದ ಗುತ್ತದಕ್ಕಲು ನಾಯರದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ ಒಂದನೇ ಎರಡನೇ ಬಹುಮಾನ ಸ್ಪರ್ಧೆ ಮಾಳದಕ್ಕಲಿಗೆ ಬೋಳದ ಗುತ್ತದಕ್ಕಲಿಗ ಸತ್ಯ ಕರೆತ್ತ ಸತ್ಯ ಕರೆತ್ತ ಸತ್ಯ ಕರೆತ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿಗೆ 19ನೇ ವರ್ಷದ ಕಕ್ಕೆ ಪದವದ ಸತ್ಯಧರ್ಮ ಜೋಡುಕರೆ ಕಂಬಳಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ 11.68 11.86. ಧರ್ಮ ಕರೆಟ್ ಬತ್ತನ ಮಾಳಾನಂದ ಶೇಖರೇ ಶೆಟ್ಟರ್ನಾಗಿ ನಾಯರದ ಮಲ್ಲ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ ಗಿಡನಾರು ಬೈಂದೂರು ವಿಶ್ವನಾಥ್ ದೇವಾಡಿಗರು. ಎರಡನೇ ಬಹುಮಾನದ ತೀರ್ಪು ಪಡೆಯನ ಮಾಳಾನಂದ ಶೇಖರ ಶೆಟ್ಟರ್ನ ನಾಯರದ ಮಲ್ಲ ಗಿಡನಾರು ಪಟ್ಟೆ ಗುರುಚರಣ್ರು.
ಕೈಟು ತಾರೊಂದುಳ್ಳೇರು ನಾಯರ್ದ ವಿಭಾಗಡು 107 ಜೊತೆ
ಬಂಗಾಡಿ ಪರಮೇಲ್ದಕ್ಕಲು ಮಹಾರಾಜ ಕರೆಕ್ಟ್ ರಾಜ ಕರೆಕ್ಟ್ ಮಾಳ ಆನಂದ ಹಾಕಲು ನಾವೆಲ್ಲ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ ಮಹಾರಾಜ ಕರೆತ್ತ ಮಹಾರಾಜ ಕರೆತ್ತ ಮಹಾರಾಜ ಕರೆತ ಬಂಗಾಡಿ ಪರಂಬೇಲು ನಾರಾಯಣ ಮಲ್ಲ ಕೂಡಿರ್ನೆಲ್ಲಿಗೆ ನಾಯರದ ಮಲ್ಲ ವಿಭಾಗದ ಬೆಂಗಳೂರು ಕಂಬಳದ ಒಂದನೇ ಬಹುಮಾನ. ರಡ್ಡು ಪವನ್ 1 ಲಕ್ಷ ನಗದು ಬಹುಮಾನ. ರಾಜ ಕರೆಟ್ ಬತ್ತನ ಮಾಳಾನಂದನಲ್ಲಿ ಶೇಖರೇಶ್ ಶೆಟ್ಟರ್ನಲ್ಲಿಗೆ ನಾಯರದ ಮಲ್ಲ ವಿಭಾಗದ ಬೆಂಗಳೂರು ಕಂಬಳದ ರಟನೇ ಬಹುಮಾನ. ಒಂಜಿ ಪವನ 50,000 ನಗದು ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಬಂಗಾಡಿ ಪರಂಬೇಲು ನಾರಾಯಣ ದೇವ್ ಮಲಕುಡಿಯರ್ ನೆರಳಿನ ಗಿಡನಾರು ಸರಪಾಡಿ ಧನಂಜಯ ಗೌಡ್ರು ವಿಶೇಷವಾದ ಗಿಡ ನಕಲೆ ಕಾಲ್ಪವನ. ರಡ್ಡೇ ಬಹುಮಾನದ ತೀರ್ಪು ಪಡೆಯನ ಮಾಳಾನಂದ ಶೇಖರ ಶೆಟ್ಟರ್ ನಾಯರ ಮಲ್ಲ ಗಿಡನಾರು ಪಟ್ಟೆ ಗುರುಚರಣ್ರು ಮೆರೆಗ್ಲ ಕಾಲ್ಪವನ.
ವಿಷ್ಣುಮೂರ್ತಿ ದೇವತಾ ಬೆಳೆಯೂರು ವೇಗಿನ ಮನೆ ದಿವಾಕರ ಗಣಪ ಭಂಡಾರರು ಸೂರ್ಯ ಕರೆಟ್ ಹೊಸ್ಮಾರು ಸೂರ್ಯ ಶ್ರೀ ರತ್ನ ಸದಾಶಿವ ಶೆಟ್ಟರ ಒಂಜಿನ ನಂಬರ್ದಿರ್ಲು ಚಂದ್ರ ಕರೆಟ್. ನಾವರ್ದ ಮಲ್ಲ ವಿಭಾಗದ ಎರಡನೇ ಫೈನಲ್ ಸ್ಪರ್ಧೆ ಸೂರ್ಯ ಕರೆತ್ತ ಸೂರ್ಯ ಕರೆತ್ತ ಸೂರ್ಯ ಕರೆಟ್ ಬತ್ತನ ಶ್ರೀ ವಿಷ್ಣುಮೂರ್ತಿ ದೇವತಾ ಬೆಳೆಯೂರು ಮೇಗಿನ ಮನೆ ದಿವಾಕರ ಗಣಪ ಭಂಡಾರನ ಇರ್ಲಿಗೆ 37ನೇ ವರ್ಷದ ಬಾರಡಿ ಬೂಡುದ ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ನಾವೇರ್ದ ಮಲ್ಲ ವಿಭಾಗದ ಒಂಜನೇ ಬಹುಮಾನ 11.60. ಚಂದ್ರ ಕರಟ್ ಬತ್ತನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟನ ಒಂಜಿನ ನಂಬರ್ದಲ್ಲಿಗೆ ಇನಿತ ಕೂಟದ ರಡ್ಡನೇ ಬಹುಮಾನ 11.63. ಒಂಜನೇ ಬಹುಮಾನದ ತೀರ್ಪೋಡೆನ ವಿಷ್ಣುಮೂರ್ತಿ ದೇವತಾ ಬಿಳಿಯೂರು ಮೇಗಿನ ಮನೆ ತೇರ್ಲೇನ್ ಗಿಡತ್ನಾರೆ ಕಕ್ಕೆಬದ ಪೆರಂಗಾಲು ಕೃತಿಕ್ ಗೌಡರು. ರಡ್ಡನೇ ಬಹುಮಾನದ ತೀರ್ಪೋಡೆನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟನ ಒಂಜನೇ ನಂಬರ್ದಲ್ಲಿ ಗಿಡ ಬೈಂದೂರು ವಿವೇಕ ಪೂಜಾರ್.
ಚೆನ್ನೈಕರೆ ಬೋರದ ಗೊತ್ತು ಕೋಟಿಕೆರೆ ರೆಂಜಾಳ ಕುದುರಾಡಿಗೆ ನಾರವಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಕೋಟಿ ಕರತ್ತ ಕೋಟಿ ಕರತ್ತ ರೆಂಜಾಳ ಕುದ್ರಾಡಿ ಶಿವಕೃಪಾ ವಿದ್ಯಾನಂದ ಹೆಗಡೆ ನೆರ್ಲಿಗೆ 21ನೇ ವರ್ಷದ ಬೋಡಭದ್ರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೋಟದ ನಾರದಮಲ್ಲ ವಿಭಾಗದ ಒಂದನೇ ಬಹುಮಾನ. ಚೆನ್ನೈ ಕಡಬತ್ತನ ಬೋಳದ ಗೊತ್ತು ಸತೀಶ್ ಎರಡನೇ ನಂಬರ್ದರ್ಲೆಗೆ 21ನೇ ವರ್ಷ ಮೂಡಬಿದ್ರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೋಟದ ಎರಡನೇ ಬಹುಮಾನ. 12.22, 12.25. ಕೊನೆಯ ಬಹುಮಾನದ ರೆಂಜಾಳ ಕುದ್ರಾಳಿ ಶಿವಕೃಪಾ ವಿದ್ಯಾನಂದ ಹೆಗಡೆ ನೆರ್ಲಗಿಡ ಐನಾರು ಕಕ್ಕೆಬದ ಉಪ್ಪೆರಂಗಾಲ ಕೃತಿಕ್ ಗೌಡರು. ಎರಡನೇ ಬಹುಮಾನದ ಬೋಳದ ಗೊತ್ತು ಸತೀಶ್ ಶೆಟ್ಟರ್ ನಡ್ಡೆ ನಂಬರ್ ಗಿಡ ಏನಾರು ಬೈಂದೂರು ವಿಶ್ವನಾಥ್ ದೇವಾಡಿಗೆರೆ.
ಬಿಡ್ತಾರೆ ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ ನಾವರದ ಮಲ್ಲರ್ಲೋ.
ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ನಾವೇರದ ಮಲ್ಲ ಎರಡನೇ ನಂಬರ್ ದರ್ಲೆಗೆ ಮೂಲ್ಕಿ ಸೀಮೆ ಅರಸು ಕಂಬಳದ ನಾಯರದ ಮಲ್ಲ ವಿಭಾಗದ ಒಂದೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಬೋಳದ ಗೊತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ಗಿಡ ಏನಾರು ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಟೈಮಿಂಗ್ ಚಾಲು ಇಜ್ಜಾಣ 12:11 16 11 12.11.
ಇತ್ತೆ ಒಂದಿನ ನಂಬರ್ ಗೆಳೆಯರು.
ಆರೆ ಬರಡು, ಆರೆ ಬರಡು. ಬಲ್ಲುದೆಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮತ್ತು ಒಂದನೇ ಎರಡನೇ ಬಹುಮಾನದ ಸ್ಪರ್ಧೆ ಕರೆಕ್ಟ್ ತಯಾರು ಮೂಡಬಿದ್ರೆ ಹೊಸಪಟ್ಟಿ ಏರಿಮಾರು ಬರ್ಕೆ ಬರ್ತಾರೆ. ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ನಾವರದ ಮಲ್ಲ ಒಂದನೇ ನಂಬರ್ದಲ್ಲೋ.
ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ನಾವೆರದ ಮಲ್ಲ ಒಂದನೇ ನಂಬರ್ ದರ್ಜೆಗೆ ಮೂಲ್ಕಿ ಸೀಮೆ ಅರಸು ಕಂಬಳದ ನಾವೆರದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ ಇರೋ ಅಂಚಿ ಓಡಿ ಕೂಡ. <laughs> ಎರಡನೇ ಬಹುಮಾನದ ತೀರ್ಪು ಪಡೆಯನ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಬೈಂದೂರು ವಿಶ್ವನಾಥ್ ದೇವಾಡಿಗೆ ಎರಡನೇ ಜೊತೆ ಇರಲಿಲ್ಲ ಗಿಡದ ಫೈನಲ್ ಒಂದನೇ ಎರಡನೇ ಬಹುಮಾನಗೂ ಪಾತ್ರರಾಯನ ಇರಲಿನ ಗಿಡ ಏನಾರ ಬೈಂದೂರು ವಿಶ್ವನಾಥ ದೇವಾಡಿಗೆರೆ.
ರಾಮಕ್ಕರೆ ಬೋಳದ ಗುತ್ತು ಸತೀಶ್ ಶೆಟ್ಟರ್ ರಡ್ಡ ನಂಬರ್ ದಲ್ಲಗೆ ಲಕ್ಷ್ಮಣ ಕರೆ ಹೊಸ್ಮಾರ್ ಸೂರ್ಯಶ್ರೀ ರತ್ನ ಸದಾಶಿವ ಒಂದನೇ ನಂಬರ್ ದಲ್ಲಗೆ ನಾಯರ್ದ ಮಲ ವಿಭಾಗದ ಫೈನಲ್ the ಸ್ಪರ್ಧೆ. ರಾಮಕರತ್ತ ರಾಮಕರತ್ತ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದರ್ಲೆಗೆ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. 11:60 11:66. ಲಕ್ಷ್ಮಣ ಕರ್ಬತ್ತನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರನ ಒಂದನೇ ನಂಬರ್ದಲ್ಲಿಗೆ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೂಟದ ನಾಗರದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ಬೋಳದ ಗೊತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡ ಏನಾರೆ ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಎರಡನೇ ಬಹುಮಾನದ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಬೈಂದೂರು ಮಂಜುನಾಥ್ ಗೌಡರು. 0.06. ಲವಕರೆ ಬೋಳದ ಗುತ್ತುಗು ಕೃಷಿಕರೆ ಹೊಸ್ಮಾರು ಸೂರ್ಯಶ್ರೀ ನಾಯರ್ದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ.
ಲವಕರತ್ತ ಲವಕರತ್ತ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದರ್ಲೆಗೆ 2ನೇ ವರ್ಷದ ಮೀಯಾರ್ ಕಮಲದ ಲವಕುಶ ಜೋಡುಕರೆ ಕಮಲದ ನಾವರ್ದಮಲ್ಲ ವಿಭಾಗದ ಒಂದನೇ ಬಹುಮಾನ. 11:41, 11:68. ಕುಶಕಲ್ಟ್ ಬತ್ತನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ 20ನೇ ವರ್ಷದ ಮೀಯಾರ್ದ ಲವಕುಶ ಜೋಡುಕರೆ ಕಮಲಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ಬೋಳದ ಗೊತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಬಾರಾಡಿ ನತೇಶರ್. ಎರಡನೇ ನಂಬರ್ದ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬೈಂದೂರು ಮಂಜುನಾಥ್ ಗೌಡರ್.
ಬಿಡ್ತಾರೆ ಕುಳೂರು ಪೈಯಲ್ಲಕಲು ಲವಕರೆಟ್ ಕುಶಕರೆಟ್ ಇರುವೈಲು ಪಾಣಿಲ್ಲದಕಲು ನಾಯರ್ದ ಮಲ್ಲ ವಿಭಾಗದ ಫೈನಲ್ the ಸ್ಪರ್ಧೆ ಒಂದನೇ ಎರಡನೇ ಬಹುಮಾನಗೂ ಸ್ಪರ್ಧೆ. ಕುಶಕ್ಕರೆತ್ತ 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 ಇರುವೈಲು ಪಾಣಿಲ ಬಾಡ ಪೂಜಾರ್ ನೆರ್ಲೆಗೆ ರಡ್ಡನೇ ವರ್ಷದ ನರಿಂಗಾಣದ ಲವಕುಶ ಜೋಡುಕರೆ ಕಂಬಳಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. 11:68. ಲವಕ್ಕರೆಟ್ ಬತ್ತಿನ ಕೂಳೂರು ಪೈಯೋಲು ಪಿ ಆರ್ ಶೆಟ್ಟರ್ನೆರ್ಲೆಗೆ ನಾಯರ್ದ ಮಲ್ಲ ವಿಭಾಗದ ಎರಡನೇ ವರ್ಷದ ಕೂಟದ ರಡ್ಡನೇ ಬಹುಮಾನ 11:80. ಒಂದನೇ ಬಹುಮಾನದ ತೀರ್ಪು ಪಡೆಯನ ಇರುವೈಲ್ ಪಾಣಿಲ ಬಾಳಪೂಜಾರನ ನಾಯರದ ಮಲ್ಲೇರನ ಗಿಡ ಏನಾರು ಬೈಂದೂರು ಮಂಜುನಾಥರು. ಎರಡನೇ ಬಹುಮಾನದ ತೀರ್ಪು ಪಡೆಯನ ಕೂಳೂರು ಪೈಯಲು ಪಿ ಆರ್ ಶೆಟ್ಟರ್ನ ಎರಡನೇ ಗಿಡತನಾರು ಪಟ್ಟೆ ಗುರುಚರಣ್ರು. ನಾಯರದ ಮಲ್ಲ ವಿಭಾಗದ ಮೂಜನೇ ಬಹುಮಾನ ಕಾಂತಾವರ ಬಾರಾಡಿ ಬೀಡು ನಿಹಾಲ್ ಜಯಬಳ್ಳಾಲ್ರನ ಒಂದನೇ ನಂಬರ್ದಲ್ಲಿ. ನಾವೆರದ ಮಲ್ಲ ವಿಭಾಗದ ನಾಲ್ಕನೇ ಬಹುಮಾನ ಬಾಯಾರ್ ಗುತ್ತು ಪದ್ಮನಾಭ ಭಂಡಾರನ.
ಬೋಳಗುತ್ತು ಸತೀಶ್ ಅವರ ಒಂದನೇ ನಂಬರ್ ಕೋಟಿ ಕನ್ನಡ ಕಕ್ಕೆಪದ ಪೆರಂಗಾಲ್ ಕೃತಿಕ್ ಬಾಬು ವೆಂಕಪ್ಪ ಗೌಡರ್ನರ್ಲು. ಕೋಟಿ ಕರತ್ತ ಕೋಟಿ ಕರತ್ತ ಬೋಳಗುತ್ತು ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ ದರ್ಲು 11:87. 31ನೇ ವರ್ಷದ ಅರವನಂದಿ ಕುರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ನಾಗರ್ದಮಲ್ಲ ವಿಭಾಗಡೆ ಒಂದನೇ ಬಹುಮಾನ ಬೋಳಗುತ್ತು ಸತೀಶ್ ಶೆಟ್ಟರ ಒಂದನೇ ನಂಬರ್ ದರ್ಲೆಗೆ.
ರಡ್ಡನೇ ಬಹುಮಾನ ಚೆನ್ನೈ ಕರಡಪತ್ರ ಕಕ್ಕೆಪದ ಬೆಂಗಾಲ್ ಕೃತಿಕ್ ಬಾಬು ವೆಂಕಪ್ಪಗೌಡರ್ನಲ್ಲಿಗೆ 11.87 12.60. ಒಂದನೇ ಬಹುಮಾನದ ಬೋಳಗುತ್ತು ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಬಾರಾಡಿ ನತೇಶರ್. ಎರಡನೇ ಬಹುಮಾನದ ಕಕ್ಕೆಪದ ಬೆಂಗಾಲ್ ಕೃತಿಕ್ ಬಾಬು ವೆಂಕಪ್ಪಗೌಡರಲ್ಲಿ ಗಿಡ ಏನಾರು ಕಕ್ಕೆಪದ ಬೆಂಗಾಲ್ ಕೃತಿಕ್ ಗೌಡರ್.
ಪಾರ್ನು ಎರ್ಲು
ಕೋಟಿಕರೆ ಇರುವಲ್ಲಿ ಪಾಣಿಯ ಬಾಡ ಪೂಜಾರನ ಒಂದನೇ ನಂಬರ್ ತರ್ಲೆಗೆ ಚೆನ್ನೈಕರೆ ನಕ್ರಮಾವತಾರ ನಿವಾಸ ಈಶಾನಿ ತುಕ್ರ ಭಂಡಾರ ನರ್ಲೆಗೆ. ಕೋಟಿ ಕರುತ್ತ ಕೋಟಿ ಕರುತ್ತ ಇರುವೈಲು ಪಾಂಡಿಲ ಬಾಡ ಪೂಜಾರನ ಒಂದನೇ ನಂಬರ್ ದರ್ಲು. ಭಾಗವಹಿಸಿದ 39 ಜೊತೆ ನಾವರ್ದ ಮಲ್ಲರ್ಲೆಡೆ 31ನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ ಇರುವೈಲು ಪಾಂಡಿಲ ಬಾಡ ಪೂಜಾರನ ಒಂದನೇ ನಂಬರ್ ದರ್ಲೆಗೆ. ಚೆನ್ನೈ ಕರಡತ್ರ ನಕ್ರಮಾವದ ನಿವಾಸ ಈಶಾನಿ ತುಕ್ರಭಂಡಾರನರ್ಲಿಗೆ 31ನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ಇರುವೈಲು ಪಾಂಡಿಲ ಬಾಡ ಪೂಜಾರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬೈಂದೂರು ಮಂಜುನಾಥ್ ಗೌಡರು. ಎರಡನೇ ಬಹುಮಾನದ ನಕ್ರಮಾವದರ ನಿವಾಸ ಈಶಾನಿ ತುಕ್ರಭಂಡಾರನಲ್ಲಿ ಗಿಡ ಏನಾರು ಮಾಳ ಆದೀಶ್ ಪೂಜಾರ್. ಹೊರಪಾಡಿ ಬಡಗಮನ ದಿವಾಕರ್ ಚೌಡ ಬುಧವಾರ ಕರೆಕ್ಟ್. ನಕ್ರಮಾವದರ ನಿವಾಸ ಈಶಾನಿ ತುಕ್ರ ಬಂಡಾರ ಕಾಂತಾವಾರ ಕರೆಕ್ಟ್. ನಾಯರ್ನ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ ಬುಧವಾರ ಕರೆತ್ತ ಬುಧವಾರ ಕರೆತ್ತ ಹೊರಪಾಡಿ ಬಡಗು ಮನೆ ದಿವಾಕರ ಚೌಟನಿರ್ಲಿಗೆ ಇತಿಹಾಸ ಪ್ರಸಿದ್ಧವಾಯಿನ ಅಯಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಂಬಳಕೂಟದ ನಾವರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ 11.72 12.36. ಒಂದನೇ ಬಹುಮಾನದ ವರಪಾಡಿ ಬಡಗು ಮನೆ ದಿವಾಕರ ಚೌಟನ ಎರ್ಲಗಿಡ ಪಟ್ಟೆ ಗುರುಚರಣರು. ಕಾಂತಾಬಾರೆ ಕರಡು ಮತ್ತು ಅಕ್ರಮೋದರ ನಿವಾಸ ಈಶಾನ್ಯ ತುಕ್ರಬಂಡಾರನಲ್ಲಿಗೆ ಇತಿಹಾಸ ಪ್ರಸಿದ್ಧ ಆಯಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ.
ಮಿಜಾರ್ ಬರ್ಗೆ ಪ್ರವೀಣ್ ಭಂಡಾರನೆಲ್ಲ ದೇವ ಪುಂಜ ಕರೆಕ್ಟ್. ನಾವೊಂದು ಆಶ್ರಿತ ಐಶಾನಿ ವಿಶ್ವನಾಥ್ ಪೂಜಾರನೆಲ್ಲ ಸಂಕು ಪುಂಜ ಕರೆಕ್ಟ್. ನಾವೆರದ ಮಲ್ಲಲನ ಫೈನಲ್ ಸಾಲೆ.
ದೇವ್ ಪೂಂಜ ಕರೆತ್ತ ದೇವ್ ಪೂಂಜ ಕರೆತ್ತ ದೇವ್ ಪೂಂಜ ಕರೆಕ್ಟ್ ಬತ್ತನ ಮಿಜಾರ್ ಬರ್ಕೆ ಪ್ರವೀಣ್ ಭಂಡಾರನ ನಾವರದ ಮಲ್ಲ ಒಂಜಿನ ಮರದಲ್ಲಿಗೆ 16ನೇ ವರ್ಷದ ವಾಮಂಜೂರು ತಿರುವೈಲ್ ಕುತ್ತದ ಸಂಕು ಪೂಂಜ ದೇವ್ ಪೂಂಜ ಜೋಡ್ಕರೆ ಕಮಲಕುಟದ ನಾವರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಸಂಕು ಪೂಂಜ ಕರೆಕ್ಟ್ ಬತ್ತನ ನಾವೊಂದಾಶದ ಈಶಾನಿ ವಿಶ್ವನಾಥ್ ಪೂಜಾರಣ ನಾವರದ ಮಲ್ಲ ಒಂಜಿನ ನಂಬರ್ದಲ್ಲಿಗೆ 16ನೇ ವರ್ಷದ ವಾಮಂಜೂರು ತಿರುವಲ್ ಕುತ್ತದ ಸಂಕುಪುಂಜ ದೇವಪುಂಜ ಜೋಡುಕರೆ ಕಮಲಕುಟದ ನಾವೇರದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. 11:21 11:43. ಒಂದನೇ ಬಹುಮಾನದ ತೀರ್ಪಡೆಯ ಬಿಜಾರ್ ಬರ್ಕೆ ಪ್ರವೀಣ್ ಭಂಡಾರಣ ಒಂಜಿ ನಂಬರ್ದಲ್ಲಿ ಇರ್ತಾರೆ. ಕಕ್ಕೆಪದವು ಪೆರ್ಗಾಲು ಕೃತಿಕ್ ಗೌಡರೇ. ರಡ್ಡನೇ ಬಹುಮಾನದ ತೀರ್ಪಡೆಯನ್ನು ನಾವು ನಾಶದ ಐಶಾನಿ ವಿಶ್ವನಾಥ್ ಪೂಜಾರಿ ನಾವರದ ಮಲ್ಲ ಒಂಜಿ ನಂಬರ್ದಲ್ಲಿ ಇರ್ತಾರೆ. ಬೈಂದೂರು ಮಂಜುನಾಥ ಗೌಡರು.
ಪಡುಕರೆ ಉಡುಪಿ ಚಿತ್ಪಾಡಿಗೆ ಮೂಡುಕರೆ ನಾವೊಂದು ಆಶಿತಾಗೆ ನಾಯರ್ದಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಪಡ್ಡಾಯ್ದ ಕರೆತ್ತ ಪಡ್ಡಾಯ್ದ ಕರೆತ್ತ ಉಡುಪಿ ಚಿತ್ಪಾಡಿ ಅಪ್ಪು ಶೆಟ್ರ ಒಂಜಿನ ನಂಬರ್ದರ್ಲೆಗೆ ಭಾಗವಹಿಸಾಯಿನ 32 ಜೊತೆ ನಾವರದ ಮಲ್ಲರ್ಲೆಡೆ ಕಟ್ಪಾಡಿ ಬೂಡದ ಮೂಡುಪಾಡು ಜೋಡುಕರೆ ಕಮಲಕೂಟದ ನಾವರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. 12:06 12:13. ಮುರಾದ ಕಟ್ಪತ್ರ ನಾವುಂದ ಆಶಿತ ಈಶಾನಿ ವಿಶ್ವನಾಥ ಪೂಜಾರನ ಒಂದನೇ ನಂಬರ್ದರ್ಲಿಗೆ ಕಟ್ಪಾಡಿ ಬೋರ್ಡು ಮೂಡುಪಾಡು ಜೋಡುಕರೆ ಕಮಲಕೂಟದ ನಾವರದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ಉಡುಪಿ ಚಿತ್ಪಾಡಿ ಅಪ್ಪು ಶೆಟ್ಟರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ನಕ್ರೆ ಪವನ್ ಮಾಡಿವಾಳರು. ಎರಡನೇ ಬಹುಮಾನದ ನಾವುಂದ ಆಶಿತ ಈಶಾನಿ ವಿಶ್ವನಾಥ ಪೂಜಾರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬೈಂದೂರು.
ಮುಡೂರು ಕರೆಕ್ಟ್ ಕಕ್ಕೆಬದು ಪಿರ್ಗಾಲ್ ಬಾಬು ತನೇಪ ಗೌಟನೇರು ನಕ್ರೆ
ಬರ್ತಾರೆ.
ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಒಳ್ಳೆ ಎರಡನೇ ನಂಬರ್ನಲ್ಲಿ ಪಡೂರು ಕರೆಕ್ಟ್ ಮೂಡೂರು ಕರೆಕ್ಟ್ ಕಕ್ಕೆಬದು ಪೆರ್ಗಾಲ್ ಬಾಬು ತನೇಪ್ಪ ಗೌಡರೆಲ್ಲು ನಾಯರ್ದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಪಡೂರ್ ಕರೆತ್ತ ಪಡೂರ್ ಕರೆತ್ತ ಪಡೂರ್ ಕರೆತ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳಿನ ಎರಡನೇ ನಂಬರ್ದೆಲ್ಲು 11:75 11:79 ವರ ಚಪ್ಪಾಳೆ ಕೊರಲ್ಲ ಪೂರ
ಹೊರ ಚಪ್ಪಾಳೆ ಕೊರಡನ.
ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳೆರ ಎರಡನೇ ನಂಬರ್ದೆಲ್ಲು 13ನೇ ವರ್ಷದ ಬಂಟ್ವಾಳ ಮೂಡೂರು ಪಡೂರು ಜೋಳಕರೆ ಕಮಲಕೋಟಗಳು ಭಾಗವಹಿಸಾದ 29 ಜೊತೆ ಇರಲಿಡಿ ನಾಯರದ ಮಲ್ಲ ವಿಭಾಗಗಳು ಇಂದ ಕೂಟದ ಒಂದನೇ ಬಹುಮಾನ.
ಚಪ್ಪಾಳೆ ಹಾಸನದವರು ಹೊಡೆದ್ರು ನಿಮಗೆಲ್ಲ. ನಿಖಲೆ ತುಳು ಅರ್ಥ ಬಿಡೋದು ಮುಗಲೆ ಕನ್ನಡ ತುಳು ಬಂಡಲಾಕಲು ಚಪ್ಪಾಳೆ ಬಿಟ್ಟುವಿರಿ ನಿಖಲ್ ವಾ ಜನಕುಲ್ ಮಾರೆ.
ಅಣ್ಣ ಬಲೆ ನಾವಡದಲ್ಲಿ ಸಾಲದಕ್ಕಲು.
ನಾಯರ ಮಲ್ಲ ವಿಭಾಗದ ಇನ್ನಿದ ಕೂಟದ ಎರಡನೇ ಬಹುಮಾನ ಕಕ್ಕೆಬಲ ಪೆರಂಗಾಲು ಬಾಬು ತನಿಯಪ್ಪ ಗೌಡರನೆರ್ಲೆಗೆ. ಏತು ಕುರೆಪಟ್ಟು ಜನಕುಲು ಮಾರಾಯ ನಿಕುಲು.
ಅತ
ಓ ಮೂರು ನಾಲ್ಕು ಜನ ಚಪ್ಪಾಳೆ ಬಿಟ್ಟು ಮುಂಡೆ ಈತ ಸಭೆ ಉಂಡು. ಒಂಜಿ ಚಪ್ಪಾಳೆ ಉಂಡು ನಿಕಲ್ಲ.
ಖಾಲಿ ಉತ್ತೊಂದು ತೂಪಣೆ.
ತೂಪುನತ್ತು ಕೆಪ್ಪೆರ್ಲಗೆ ತೇಲ್ಪುಂಡು ದಾದ ಅಂದಿಜ್ಜಿ. ಒಂದಿನ ಬಹುಮಾನ ಪಡೆಯಿನ ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳೆನ ಎರಡನೇ ನಂಬರ್ ಗಿಡ ಏನಾರು ನಕ್ರೆ ಪವನ್ ಮಡಿವಾಳ್ರಿ. ನಿಕ್ಲಿಗೆ ದಾದಪ್ಪ ನೋಡ ನಿಕ್ಲೆ ಖುಷಿ ಆತನ ಬೇಜಾರುಲ್ಲರ ಗೊತ್ತಾಪುಜಿ. ಎರಡನೇ ಬಹುಮಾನದ ತೀರ್ಪು ಪಡೆದ ಕಕ್ಕೆಬಲ ಪೆರಂಗಾಲು ಬಾಬು ತನ್ಯಪ್ಪ ಗೌಡರ ಗಿಡ ಏನಾರು ಕಕ್ಕೆಬಲ ಪೆರಂಗಾಲು ಕೃತಿಕ್ ಗೌಡರೇ ಲೆಕ್ಕ. ಅಂಡ ಪನ್ಪುನ ವಿಷಯನು ಪನಂದೆ ಇತ್ತಂಡ ನೂಜಿ ಪಾಡಿದಕ್ಲು ಚಂದ್ರ ಕರೆಟ್ ಸೂರ್ಯ ಕರೆಟ್ ಬಂಗಾಡಿ ಪರಂಬರದಕ್ಲು. ಸೂರ್ಯ ಕರೆತ್ತ ಸೂರ್ಯ ಕರೆ ತಾಯನ ಒಂಜ ಉಂತೆರೆ ಬಿಡ್ಲೆ ಮಾರಾಯ ನಮ್ಮದ ಪೆರೆ ಬಿಡ್ಲೆ ಪಾರದ ಬೈದಿನ ತಾವುಲು. ಸೂರ್ಯ ಕರೆತ್ತ ಸೂರ್ಯ ಕರೆತ್ತ ಬಂಗಾಡಿ ಪರಮೇರು ನಾರಾಯಣ ಮಳೆ ಒಂದೇ ನಂಬರ್ದಲ್ಲಿ 26ನೇ ವರ್ಷದ 26 ಜೊತೆ ಎರಡು ಪಾಲ್ ಪಡೆದಿನ ನಾವಿರದ ಮಲ್ಲ ವಿಭಾಗದ ಒಂದನೇ ಬಹುಮಾನ ಬಂಗಾಡಿ ಪರಮೇರು ನಾರಾಯಣ ಮಲ್ಲಕುಡೇರಿನ ಒಂದನೇ ನಂಬರ್ದಲ್ಲಿ. ಚಂದ್ರ ಕರೆಟ್ ಪತ್ತಿನ ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳೇರಿನ ಎರಡನೇ ನಂಬರ್ದಲ್ಲಿ ನಾಯರ್ದ ಮಲ್ಲ ವಿಭಾಗದ 26ನೇ ವರ್ಷದ ಬಂಗಾಡಿದ ಸೂರ್ಯಚಂದ್ರ ಜೋಳುಕರೆ ಕಂಬಳಕೂಟದ ಎರಡನೇ ಬಹುಮಾನ.
ತೆಕ್ಕೆಬಲ ಪೆರಂಗಾಲ್ ಬಾಬು ತನ್ಯಪ್ಪಗೌಡರು ವೀರ ಕರೆಕ್ಟ್. ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರಲ್ಲಿ ವಿಕ್ರಮ ಕರೆಕ್ಟ್. ನಾವರ್ದಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ವೀರ ಕರೆತ್ತ ವೀರ ಕರೆತ್ತ ಕಕ್ಕೆಬದವು ಪೆರಂಗಾಲ್ ಬಾಬು ತನ್ಯಪ್ಪಗೌಡರ ನೆರಳಿಗೆ ಒಕ್ಕಾಡಿ ಗೋಲಿ ಕೊಡಂಗಿದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. 12-10 12-30. ಒಂದನೇ ಬಹುಮಾನದ ಕಕ್ಕೆಬದವು ಪೆರಂಗಾಲ್ ಬಾಬು ತನಿಪ್ಪಗೌಡನ ಎರಡನೇ ಗಿಡ ಏನಾರು ಕಕ್ಕೆಬದವು ಪೆರಂಗಾಲ್ ಕೃತಿಕ್ ಗೌಡರು.
ವಿಕ್ರಮ ಕಲ್ಬತ್ತನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ಎರಡನೇ ನಂಬರ್ದ ಎರ್ಲೆಗೆ ಒಕ್ಕಾಡಿಗೋಳಿದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರನ ಎರಡನೇ ನಂಬರ್ದಲ್ಲಿ ಗಿಡ ಹೊಕ್ಕಾಡಿಗೋಳಿ ಅಕ್ಕೇರಿ ಸುರೇಶ್ ಎಂ ಶೆಟ್ರ್.
ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್
ದಾಲ ಖರ್ಚಿದ್ದಂದ ಒರಿಯಾಗ ಅಭಿನಂದನೆ ಸೂಚಿಸುವರ ದೇವರ ಕೊರ್ತನಂಚಿನ ರಡ್ಡು ಕೈಟ್ ಒಂಜಿ ಚಪ್ಪಾಳೆ ತಟ್ಟಂದ
ಬೆಳ್ಳಿಪ್ಪಾಡಿ ಕೈಪದಕ್ಕಲು ವೀರ ಕರೆಟ್ ವಿಕ್ರಮ ಕರೆಟ್ ಮಾಣಿ ಗುತ್ತದಕ್ಕಲು ನಾಯರ್ದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ವೀರಕರೆತ್ತ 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 ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರ ನೆರಳಿಗೆ ಹೊಕ್ಕಾಡಿಗೋಳಿ ವೀರ ವಿಕ್ರಮ ಜೋಡುಕರೆ ಕಣ್ಣ ಕಮಲಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. 11.75, 11.84. ವಿಕ್ರಮ ಕರೆಟ್ ಬತ್ತನ ಮಾಣಿಗುತ್ತು ಪ್ರಸನ್ನ ರಘುರಾಮ್ ನಾಯಕರ ನೆರಳಿಗೆ ಹೊಕ್ಕಾಡಿಗೋಳಿ ವೀರ ವಿಕ್ರಮ ಜೋಡುಕರೆ ಕಂಬಳಕೂಟದ ನಾಯರದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ನಾಯರದ ಮಲ್ಲರ ಗೆಳೆಯನಾರೆ ಮಿಜಾರ ಅಶ್ವತ್ಥಪುರ ಶ್ರೀನಿವಾಸ ಗೌಡಿರು. ಎರಡನೇ ಬಹುಮಾನದ ತೀರ್ಪು ಪಡೆಯನ ಮಾಣಿಗುತ್ತು ಪ್ರಸನ್ನ ರಘುರಾಮ ನಾಯಕರ ಗಿಡನಾರು ಉಜಿರೆ ಹೊಸಮನೆ ಸ್ಪಂದನ್ ಶೆಟ್ರು.
ಒಂದು ನಿಮಿಷ.
ಒಂಜಿ ಒಂಜಿ 10 ನಿಮಿಷಕ್ಕೆ ಒಂದು ಬೊಕ್ಕಲ್ ಬಂಡ್ಲಿ ತೊಂದರೆ.
ಕಟ್ಟಬದ ಮೇರೆ ಶ್ರೀ ಆರುಷ್ ರಂಜಿತ್ ಪೂಜಾರ್ನಲ್ಲೂ ಸೂರ್ಯ ಕರೆಕ್ಟ್, ಇರುವೈಲು ಪಾನೆಲ್ಲ ಬಾಡ ಪೂಜಾರ್ನಲ್ಲೂ ಚಂದ್ರ ಕರೆಕ್ಟ್. ಸೂರ್ಯ ಕರೆತ್ತ ಸೂರ್ಯ ಕರೆತ್ತ ಸೂರ್ಯ ಕರೆತ್ತ ಕಟ್ಟಬದ ಮೈರೇಶ್ರೀ ಆರುಷ್ ರಂಜಿತ್ ಪೂಜಾರನ ನಾವರ್ದ ಮರಲ್ಲಿಗೆ ಭಾಗವಹಿಸನ 20ರ ರಡ್ಡು ಜೊತೆ ನಾವರ್ದ ಮಲ ವಿಭಾಗ ನಿಮಿತ್ತ ಕೂಟದ ಒಂದನೇ ಬಹುಮಾನ. ಚಂದ್ರಕರಟ ಬತ್ತನ ಇರುವೈಲು ಪಾನೆಲ ಬಾಡ ಪೂಜಾರನಲ್ಲಿಗೆ ಇಣಿತ ಕೂಟದ ನಾವರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಚಪ್ಪಾಳೆ ಬಿಟ್ಟುಜಾರ. 11.49, 11.52, .03. ಚಪ್ಪಾಳೆ ಈತನ. ಒಂದನೇ ಬಹುಮಾನ ತೀರ್ಪಡೇನ ಕಟ್ಟಬದ ಮಯೂರೇಶ್ವರಿ ಆರುಷ್ ರಂಜಿತ್ ಪೂಜಾರನ ಎರಡನೇ ಕಡೆನಾರು ಕಟ್ಟಬದ ಪೆರಂಗಾಲು ಕೃತಿಕ್ ಗೌಡರು. ಎರಡನೇ ಬಹುಮಾನ ತೀರ್ಪಡೇನ ಇರುವೈಲು ಪಾನಿಲ ಬಾಡ ಪೂಜಾರನ ಎರಡನೇ ಕಡೆನಾರು ಬೈಂದೂರು.
ಕಕ್ಕೆಪದ ಪೆರಂಗಾಲ್ ದಕ್ಕಲು ವಿಜಯ ಕರೆಟ್ ವಿಕ್ರಮ ಕರೆಟ್ ಬೆಳ್ಳಿಪಾಡಿ ಕೈಪದಕಲು ನಾಯರದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ.
ವಿಜಯ ಕರೆತ್ತ, ವಿಜಯ ಕರೆತ್ತ, ವಿಜಯ ಕರೆತ್ತ ಕಕ್ಕೆಪದು ಪೆರಂಗಾಲು ಬಾಬು ತನಿಯಪ್ಪ ಗೌಡನೆರ್ಲೆಗೆ 38ನೇ ವರ್ಷದ ಉಪ್ಪಿನಂಗಡಿಯ ವಿಜಯ ವಿಕ್ರಮ ಜೋಡುಕರೆ ಕಂಬಳಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ವಿಕ್ರಮ ಕರೆಟ್ ಬತ್ತಿನ ಬೆಳ್ಳಿಪಾಡಿ ಕೈಪ ಕೇಶವ ಮಂಕುಬಂಡಾರನ ಒಂದನೇ ನಂಬರ್ದಲ್ಲಿ ನಾಯರ್ದ ಮಲ್ಲ ವಿಭಾಗದ ಇನ್ನಿನ ಕೂಟದ ಎರಡನೇ ಬಹುಮಾನ. 11:41, 11:47. ಅವು ಅವು ಆ ಅವು ಖುಷಿ ಪಡೆಯಪ್ಪನ ವಿಚಾರ. ಒಂದನೇ ಬಹುಮಾನ ತೀರ್ಪೋಡಿನ ಕಕ್ಕೆಪದ ಪೆರಂಗಾಲು ಬಾಬು ತನೇಪಗೌಡರನ ಎರಡನ ಗಿಡನಾರೆ ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರಿ. ನಾನು ಇತ ಸ್ವರಣೆ ಜನಗಳಿಗೆ ಎರಡನೇ ಬಹುಮಾನದ ತೀರ್ಪು ಪಡೆಯನ ಬೆಳ್ಳಿಪಾಡಿ ಕಪ್ಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ ಗಿಡ ಏನಾರೆ ಮಿಜಾರು ಅಶ್ವತ್ಥಪುರ ಶ್ರೀನಿವಾಸ ಗೌಡರೇ. ಕಕ್ಕೆಪದ ಪೆರಂಗಾಲ್ ದಕಲು ಬಳಿಯ ಕರೆಟ್ ಕರಿಯ ಕರೆಟ್ ಬೆಳ್ಳಿಪಾಡಿ ಕೈಪದಕಲು ನಾಯರ್ದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಕರಿಯ ಕರೆತ ಕರಿಯತೆ ಸಿಂಗರಾಯ ಕರೆತ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದಲ್ಲಿ ಬಳ್ಕುಂಜದ ಕರಿಯ ದೇಸಿಂಗರಾಯ ಬೊಳಿಗ ದೇಸಿಂಗರಾಯ ಜೋಳುಕರೆ ಕಂಬಳಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. 11:52. ಬೊಳಿಯ ದೇಸಿಂಗರಾಯ ಕರೆಟ್ ಬತ್ತಿನ ಕಕ್ಕೆಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡನೆರ್ಲೆಗೆ ನಾಯರ್ದ ಮಲ್ಲ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ. 11:56. ಹೊರ ಚಪ್ಪಾಳೆ ಕೊರಡೋಣ. 11:52, 11:56. ಒಂದನೇ ಬಹುಮಾನ ತೀರ್ಪು ಪಡೆನ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಮಿಜಾರಶ್ವತ್ಥಪುರ ಶ್ರೀನಿವಾಸ ಗೌಡರೇ. ಎರಡನೇ ಬಹುಮಾನ ತೀರ್ಪು ಪಡೆಯನ ಕಕ್ಕೆಪದ ಪೆರಂಗಾಲು ಬಾಬು ತನ್ಯಪ್ಪ ಗೌಡರನ ನಾಯರ ಮಲ್ಲರ ಗಿಡ ಏನಾರೆ ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರೇ. ದಯದೀದಿ ಬಹುಮಾನ ಪಡೆಯನ ಎರ್ಲಿನ ಯಜಮಾನರುಗಳು, ಎರ್ಲಿನ ಗಿಡತನಗಳು, ತೀರ್ಪುಗಾರರಾದ ಸಹಕಾರ ಮಲ್ತನಗಳು ಮಾತೆರ್ಲ ವೇದಿಕೆಗೆ ಬರಡು ಬಹುಮಾನ ವಿತರಣೆ. ನಾವೊಂದು ದಕ್ಕಲು ಮೂಳೂರು ಕರೆಕ್ಟ್, ಅಡ್ನೂರು ಕರೆಕ್ಟ್, ಇರುವೈಲು ಪಾಡಿಲ್ಲ ದಕ್ಕಲು ನಾಯರ್ದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ.
ಮೂಳೂರು ಕರೆತ, ಮೂಳೂರು ಕರೆತ, ಮೂಳೂರು ಕರೆತ ನಾವೊಂದ ಆಶ್ರಿತ ಐಶಾನಿ ವಿಶ್ವನಾಥ್ ಪೂಜಾರ್ ನೆರಳಿಗೆ ಗುರುಪುರದ ಅಡ್ಡೂರು ಮೂಳೂರು ಜೋಡುಕರೆ ಕಮಲಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಅಡ್ಡೂರು ಕರೆಟ ಬತ್ತನ ಇರುವೈಲ್ ಪಾಲಿಲ ಬಾಳ ಪೂಜಾರ್ ನೆರಳಿಗೆ ನಾಯರದ ಮಲ್ಲ ವಿಭಾಗದ ಇನ್ನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ನಾವೊಂದು ಆಶ್ರಿತ ಐಶಾನಿ ವಿಶ್ವನಾಥ್ ಪೂಜಾರ್ನ ಎರಡನೇ ಗಿಡ ಏನಾರೆ ಮಿಜಾರ ಶತಪುರ ಶ್ರೀನಿವಾಸ ಗೌಡರೆ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಇರುವೈಲ್ ಪಾಣಿಲ ಬಾಳ ಪೂಜಾರ್ನ ಒಂದನೇ ನಂಬರ್ ಗಿಡ ಏನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರು. 10:79, 10:88. ದಯದೀದಿ.